ಅವಾಗ ಇದನ್ನ ಜಾಸ್ತಿ ಬಿಲ್ಡ್ ಮಾಡಿದ್ರ ಅಥವಾ ಮೊದಲೇ ಬಿಲ್ಡ್ ಮಾಡ್ಕೊಂಡು?
ಹೌದು.
ಮೈಂಡಲ್ಲಿ ಇತ್ತು, but when I saw it, ಅಂದರೆ ಸಿಲ್ಲಿ ಅನ್ಸಲ್ಲ ಇವಾಗ, it happens ಅನ್ನೋದು ಒಂದು ಇದಾಗಿತ್ತು.
ಹಾಂ ಹಾಂ ಓಕೆ.
ಅದಾದಮೇಲೆ ಇನ್ನೊಂದು ನೋಡಿದೆ, ಒಂದು ಪಿಕ್ಚರ್ that also came. ಒಂದು ಫೇಸ್ಬುಕ್ಕಲ್ಲಿ ನಮ್ಮವರ ಸ್ನೇಹಿತರು ಶೇರ್ ಮಾಡಿದ್ರು.
ಹೌದು
ಹ್ಮ್ ಹ್ಮ್
ಒಬ್ಬರು ಟೈಲರ್ ಒಂದು ಊರಲ್ಲಿ, ಈಗ ನಾವು ಹೇಗೆ ಈ ರವಿಕೆ ಪ್ರಸಂಗ ಒಂದು ಊರ ಕಡೆ ಮಾಡಿದ್ದೀವಿ, ಅದೇ ರೀತಿ ಒಂದು ಊರಲ್ಲಿ ಒಂದು ಟೈಲರ್ ಒಂದು ಫಂಕ್ಷನ್ಗೆ ಹೋದಾಗ ಎಲ್ಲ ಲೇಡೀಸ್ ಅವರನ್ನು ಮುತ್ಕೊಳ್ತಾರೆ.
ಹ್ಮ್ ಹ್ಮ್ ಹಾಂ
ಏನಕ್ಕೆ ಅಂತ ಹೇಳಿದ್ರೆ, ಒಬ್ರು ತುಂಬ ಚೆನ್ನಾಗಿ ಹೊಲ್ದಿದ್ಯಾ ಅಂತ, ಒಬ್ರು ಇನ್ನೊಂಚೂರು ಲೂಸ್ ಆಗ್ಬೇಕು, ಇನ್ನೊಂಚೂರು ಟೈಟ್ ಆಗ್ಬೇಕು, ಟೈಲರ್ಗೆ ಎಷ್ಟು ಇಂಪಾರ್ಟೆನ್ಸ್ ಆ ಊರಲ್ಲಿ ಅನ್ನೋದು. ಸೊ ಆಲ್ that ಒಂದು ಪೂರಕವಾಗಿ ನಾನು ಬರಿತಾ ಇರ್ಬೇಕಾದ್ರೆ ಬರ್ತಿದ್ದಾಗ, ಓಕೆ, this is, ಅಂದರೆ ರಿಯಲ್ ಆಗಿ ನಡೀತಾ ಹೋಗುವಂಥದ್ದನ್ನೇ ನಾವು ಕನೆಕ್ಟ್ ಆಗ್ತಾ ಇದ್ದೀವಿ ಅಂತ ಅನಿಸ್ತು.
ಹಾಂ ಹಾಂ ಹಾಂ
ಸೊ ಆಫ್ಟರ್ that ನಾವು ಡಿಸ್ಕಸ್ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಹೋಗೋಣ ಅಂತ ಮಾಡಿದ್ವಿ.
ಓಕೆ. ಟ್ರೇಲರ್ ಕೊನೆಗೂ ನಿಮಗೆ ಅಂದ್ರೆ ನೀವೇ ಸೋಲೋದಕ್ಕೆ ರೆಡಿ ಆಗ್ತಾ ನಿಲ್ಲಿಸ್ಬಿಡೋಣ ಬೇಡ ಸಾಕು ಅಂತಾನೆ ಹೊರಟ್ಬಿಡ್ತೀರಿ. ಅಂದ್ರೆ ಈಗ ನಾನು ಕೇಳೋಕ್ಕೂ ಆಗಲ್ಲ, ಕಥೆನೇ ರಿವೀಲ್ ಆಗ್ಬಿಡುತ್ತೆ.
ಹೌದು,
ಸೊ ಯಾಕೆ ನಿಮ್ಗೆ ಅಷ್ಟೊಂದು ಬೇಸರ ಯಾಕೆ ಆಗ್ಬಿಡ್ತು ಅಂತ ಹೇಳಿ, ಯಾಕೆ ಸ್ಟಾಪ್ ಮಾಡ್ಬಿಡೋಣ ಅಂತ ಅನಿಸ್ತು ಅಂತ ಹೇಳಿ?
ಅದು ಸಿನಿಮಾ ನೋಡಬೇಕು.
ಸಿನಿಮಾ ನೋಡಿ ಅಂತ.
ಖಂಡಿತವಾಗ್ಲೂ ಸಿನಿಮಾ ನೋಡಲೇಬೇಕು ನೀವು.
ಹಾಂ
ಯಾರಿಗಾದ್ರೂ ಒಂದು ಇಷ್ಟುದ್ದ ಯುದ್ಧ ನಡೀತಾ ಇದೆ, ಬೇಜಾರಾಗ್ತಾ ಇದೆ, ಇದಾಗ್ತಿದೆ ಅಂದ್ರೆ ಯಾರಿಗಾದ್ರೂ ಒಂದ್ಸತಿ ಗಿವ್ ಅಪ್ ಮಾಡಿಬಿಡೋಣ ಅನ್ನೋ ಥರ ಫೀಲಿಂಗ್ ಬರುತ್ತಲ್ವಾ, ಅದೇ ಫೀಲಿಂಗ್ ಅಲ್ಲಿ ಬಂದಿರೋದು.
ಹ್ಮ್ ಹ್ಮ್
ಬಟ್ ಅವಳು ಗಿವ್ ಅಪ್ ಮಾಡ್ತಾಳ ಮಾಡಲ್ವಾ, ಏನಾಗುತ್ತೆ ಅನ್ನೋದಕ್ಕೆ ನೀವು ಸಿನಿಮಾ ನೋಡಲೇಬೇಕು.
ಹ್ಮ್ ಹ್ಮ್ ಓಕೆ.
ಆ್ಯಂಡ್ ಇದು ಆ್ಯಕ್ಚುಲಿ ಕತೆ ಕೇಳಿದಾಗಲೇ ಎಷ್ಟು ಖುಷಿ ಆಯಿತು ಅಂದರೆ ನನಗೆ
ಏನಾಗಿದೆ
ಹಾಂ
ಒಂದು ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದಾರೆ ಇಬ್ಬರು, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಇದ್ದಾರಲ್ಲ, they are like the main pillars of the movie ಆಯಿತಾ.
ಹಾಂ ಹಾಂ
ಶೂಟಿಂಗ್ ಟೈಮಲ್ಲೂ ಬೆಳಗ್ಗೆ ಪ್ರತಿಯೊಂದು ವಿಷಯಕ್ಕೂ ಅಲ್ಲಿದ್ದು ಪ್ರೆಸೆಂಟ್ ಆಗಿದ್ದು ಪ್ರತಿಯೊಂದು ಶಾರ್ಟ್ಗೂ ಪಾವನ ಅವರು ಬರೀ ಕತೆ ಬರ್ದಿರೋದು ಮಾತ್ರ ಅಲ್ಲ, ಅಲ್ಲಿ ಪ್ರತಿಯೊಂದು ಶಾರ್ಟ್ಗೂ ಕೂತು ಅವರು ಕೂಡ ಸರ್ ಜೊತೆ, ಸರ್ ಆ್ಯಕ್ಷನ್ ಕಟ್ ಹೇಳಿದ್ದಾರೆ, ಬಟ್ ಪ್ರತಿಯೊಂದು ಶಾರ್ಟಲ್ಲೂ ಈ ಥರ ಬೇಕು ಅಂತ ಅವ್ರು ಕೇಳಿದ್ದಾರೆ ಆ್ಯಂಡ್ ಲಾಜಿಕಲಿ ನೋಡ್ಕೊಂಡಿದ್ದಾರೆ ಅದನ್ನು.
ಹ್ಮ್ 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 ಹ್ಮ್
ಕೆಲವೊಂದು ಸೀನ್ಗಳು ಎಷ್ಟು ಅಂದರೆ ನನಗೆ ಇನ್ನೂವರೆಗೂ ನೆನ್ಸ್ಕೊಂಡ್ರು ನಗು ಬರುತ್ತೆ, ಅಷ್ಟು ಅದ್ಭುತವಾಗಿರೋ ಸೀನ್ಸ್ಗಳಿದೆ.
ಓಕೆ.
ಸೊ ಇದೆಲ್ಲ ನೀವು ನೋಡಬೇಕು ಅಂದರೆ ನೀವು ಡೆಫಿನೆಟ್ಲಿ ಸಿನಿಮಾ ನೋಡಲೇಬೇಕು.
16ಕ್ಕೆ ಥಿಯೇಟ್ರಿಗೆ ಬರಬೇಕು.
ಎಸ್.
ಎಸ್ ಸರ್, ರವಿಕೆ ಪ್ರಸಂಗ ಟೈಟಲ್ ಯಾಕೆ ಇದನ್ನು ಇಡಬೇಕು ಅಂತ ಅನ್ಸ್ತು? ಯಾರು ಇಟ್ರಿ, ಯಾರು ಫೈನಲ್ ಮಾಡಿದ್ರಿ ಅಂತ ಹೇಳಿ? ರವಿಕೆ ಪ್ರಸಂಗ, ರವಿಕೆನೂ ಪ್ರಸಂಗ ಮಾಡುತ್ತಾ ಇಲ್ಲಿ ಅಂತ.
ಆ್ಯಕ್ಚುಲಿ? ಹೌದು ಹೌದು. ಇಲ್ಲ, ನಮಗೆ ಅದೇನಾಯಿತು, ರವಿಕೆ ಅಂತ ಕನೆಕ್ಟ್ ಆಗಲೇಬೇಕಿತ್ತು ಮೇಡಮ್.
ಹಾ.
ಈಗ ಆ ಸ್ಟೋರಿ ಆಫ್ ಅ ಬ್ಲೌಸ್ ಅಂತ ಈಗ ಇಂಗ್ಲೀಷಲ್ಲಿ ಜನರಲಿ ನಮಗೆ ಏನು, ನಾನು ಅಫ್ಕೋರ್ಸ್ ನಾನೀಗ ಒಂಚೂರು ಇಂಗ್ಲೀಷ್ ಜಾಸ್ತಿ ಅದು ಆವಾಗ ಈಗ ಸ್ಟೋರಿ ಆಫ್ ಅ ಬ್ಲೌಸ್ ಅಂತ ಬಂತು.
ಹ್ಮ್ ಹ್ಮ್ ಹ್ಮ್
ಬಟ್ how it works ಅಂತ ತಿರ್ಗಾ ಇದು.
ಹ್ಮ್ ಹ್ಮ್
ಸೊ ಒಂದಷ್ಟು ಬ್ಲೌಸ್ ಅಂತ ಬೇಕೇ, ನಾವು ಅದನ್ನು ಬಿಟ್ಟು ನಾವು ಹೇಳೋಕ್ಕಾಗದೇ ಇಲ್ಲ, ಇದನ್ನು ಬೇರೆ ರೀತಿಯಲ್ಲಿ ಕನೆಕ್ಟ್ ಆಗೋದು.
ಹ್ಮ್ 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 ಹ್ಮ್
ಇನ್ನೊಂದು ಈ ಟೋಟಲ್ ಸಿನಿಮಾದಲ್ಲಿ ಓವರ್ ಆಲ್ ನೋಡಿದರೆ ಮೇಡಮ್, ಈಗ ನೀವು last time, I mean next last question ಕೇಳಿದಂಗೆ, ಅವಳು ಯಾಕೆ ಈಗ ಪೊಲೀಸ್ ಸ್ಟೇಷನ್ಗೆ ಹೋದ್ದು ಅಂಡ್ ಇದು ಎಂತ ಕೋರ್ಟಿಗೆ ಹೋದ್ದು.
ಹ್ಮ್ ಹ್ಮ್ ಹ್ಮ್
ಸಿ, ಪ್ರಪಂಚದಲ್ಲಿ ಜಾಸ್ತಿ ಲೇಡೀಸ್ ಟೈಲರ್ ಇರೋದು ಗಂಡಸೆ.
ಹ್ಮ್ ಯಾಕೆ ಚೆನ್ನಾಗಿ ಹೊಲಿಯೋದು ಅವರೇ.
ಆ್ಯಂಡ್ ಅವರೇ ಅವರೇ.
ಹಾ, ಹೌದು.
ಈಗ ಡಿಸೈನರ್ಸು ಅಷ್ಟೇ ಒಂದು.
ಹಾ
ಇನ್ನೊಂದು the ladies tailor ಅಂತ ಹೇಳಿ ಹೇಳಿದರೆ ಒಂದು ಫ್ಯಾಂಟಸಿ ಅದು.
ಹಾ
ಈಗ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಒಬ್ಬರು ನರ್ಸು, ಇದು ಯಾವತ್ತೂ ಹೇಳ್ತಾ ಇರ್ತೀನಿ, ಅಂದರೆ ಸಿನಿಮ್ಯಾಟಿಕಲ್ ಒಂದು that attraction for the cinemas ಒಂದು.
ಹಾ ಹ್ಮ್ hmm okay
ಇನ್ನೊಂದು ಈ ರವಿಕೆ ಅಂತೇಳಿ ನಮಗೆ ಬೇಕು. ಇನ್ನೊಂದು ವಿ ಕನೆಕ್ಟೆಡ್ ಸಿನಿಮಾ ನೋಡಿದರೆ ರವಿಕೆಯಲ್ಲಿ ನಾವು ಇನ್ನೊಂದು ಒಂದು ಹುಕ್ ಏನಿದೆ, ಇದನ್ನು ಈ ಕನೆಕ್ಷನ್ ಏನು ಹೇಳ್ತೀವಿ ನಾವು, hook is connecting.
ಹ್ಮ್ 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 Hmm
It is very important part madam.
Hmm hmm
Final it is very important part.
ಹ್ಮ್
ಎಲ್ಲರಿಗೂ ಹೇಳ್ತಾ ಇದ್ದೀವಲ್ಲ ಮೇಡಮ್, ನಾವು ಏನು ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ, ಮೆಸೇಜ್ ಕೊಡ್ತಾ ಇದ್ದೀವಿ.
ಹೌದೌದು, ನಾನು ಕೇಳಬೇಕು ಅನ್ಕೊಂಡದನ್ನು. ಹಾಂ, ಓಕೆ.
ಎಸ್, ಇದು ಅದರಲ್ಲೊಂದು ಮೆಸೇಜ್ ಇದೆ ಮೇಡಮ್. ಸೊ ಅದಕ್ಕೋಸ್ಕರ ನಮಗೆ ರವಿಕೆ ಬೇಕಿತ್ತು.
ಹಾಂ
ಅಫ್ಕೋರ್ಸ್ ನಮಗೆ ಆ್ಯಸ್ ಎ ಲಿರಿಕ್ ರೈಟರ್ ನಮಗೆ ಕಿರಣ್ ಕಾವೇರಪ್ಪ ಅವರು 3 ಸಾಂಗ್ ಬರೆದಿದ್ದು.
ಹಾಂ ಹಾಂ
ಅವ್ರ ಜೊತೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೆ.
ಹಾಂ
ನಾವು ಇಬ್ಬರು ಎಷ್ಟೋ ಬಂತು, ಒಂದು 20-30 ಬಂತು ಇದು ಎಂತ ಎಲ್ಲ ಟೈಟಲ್ಸು.
ಹ್ಮ್ ಹ್ಮ್
ಬಟ್ ಅವರೊಂದು 5 ಟೈಟಲ್ ಕೊಟ್ಟರು, ಅದರಲ್ಲಿ ಪುನಃ ಮಾಡಿ 2 ಟೈಟಲ್ ಕೊಟ್ಟರು.
ಹ್ಮ್ ಹ್ಮ್
ಆಮೇಲೆ ಅವರು ನಾವು ಅಫ್ಕೋರ್ಸ್ ಟೀಮ್ ಜೊತೆ ಒಂದು ಡಿಸ್ಕಸ್ ಮಾಡಿ ಫಸ್ಟಿಗೆ ನಮಗೊಂಚೂರು ಅನಿಸಿತ್ತು ಹೇಗೆ ವರ್ಕ್ ಆಗುತ್ತಂತ. ಬಟ್ ಹೇಳಿ ಹೇಳಿ ನಾವು it is really bombarding.
ಹ್ಮ್ ಹ್ಮ್ Okay, super.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.